ಎಲ್ರಿಗೂ ನಮಸ್ಕಾರ. ಆ, ಈ ಕಿರ್ಚ್ಬಿಟ್ ಇಲ್ಲಿ ಅಣ್ಣ ಅವರೆಲ್ಲ ಕೂತಿರೋ ಭಯ ಆಗ್ತೈತೆ ಮಾತಾಡೋಕ್ಕೆ. ಫಸ್ಟ್ ಟೈಮ್ ನಾನು ಈ ಥರ ಬಂದು ಮಾತಾಡ್ತಾ ಇರೋದು. ಆ್ಯಕ್ಚುಲಿ ಈ ಸಿನಿಮಾದಲ್ಲಿ ಚಾನ್ಸ್ ಕೊಟ್ಟಂಥ ನಮ್ಮ ಡೈರೆಕ್ಟರ್ಗೆ ಹಾಗೂ ನಮ್ಮೆಲ್ಲ ಟೆಕ್ನಿಕಲ್ ಟೀಮ್ಗೆ thank you. ಹಾಗೆ ಗಣೇಶ್ ಸರ್ಗೆ thank you. ಹಾಗೂ ರಂಗನಾಥ ರಘು ಸರ್ ಜೊತೆನೇ ಒಂದು ಕಾಂಬಿನೇಷನ್ನು ಕಾಮಿಡಿ ರೋಲ್ ಕೊಟ್ಟಿದ್ದಾರೆ. ಅಣ್ಣ ಹಂಗೆ ಹೋಗ್ಬಿಟ್ರಣ್ಣ, ಭಯ. ಆ್ಯಕ್ಚುಲಿ ಅಣ್ಣನ ಮುಂದೆ ನಿಂತ್ಕೊಂಡು ಆ್ಯಕ್ಟ್ ಮಾಡೋದಕ್ಕೆ ಭಯ ಆದ್ರೆ ನಿಮ್ಮ ಸ್ಟೇಜ್ ಮೇಲೆ ನಿಂತ್ಕೊಂಡು ನಡುಗ್ತೈತೆ ಫಸ್ಟ್ ಟೈಮು. ಆ್ಯಕ್ಚುಲಿ ಎಲ್ಲರೂ ದಯವಿಟ್ಟು ನಮ್ಮ ಕೃಷ್ಣ ಪ್ರಣಯ ಸಖಿ ಸಿನಿಮಾನ ಥಿಯೇಟ್ರಿಗೆ ಹೋಗಿ ನೋಡಿ. ಯಾರು ಆ ಮಿಸ್ ಮಾಡಿದೆ ನಿಮ್ಮ ಲವರ್, ಅಪ್ಪ ನಿನ್ನ ಲವರ್ ನೀನು ಕರ್ಕೊಂಡು ಹೋಗ್ಬೇಡ, ಆ ಆರಾಮಾಗಿ ಕರ್ಕೊಂಡೋಗಿ. ಮದುವೆ ಆಗಬೇಕು ಅನ್ಕೊಂಡಿರೋರೆಲ್ಲ ಈ ಸಿನಿಮಾ ನೋಡಿದ್ಮೇಲೆ ಗ್ಯಾರಂಟಿ ಮದುವೆ ಆಗ್ತೀರಾ. ಆ ನೀನು ಆಗ ಆಗಲೇ ಬೇಡ, ನೀನು ದಯವಿಟ್ಟು ನಿನ್ನ ಕೈ ಮುಗಿತೀನಿ. ಆಲ್ರೆಡಿ ಕರ್ಕೊಬಂದು ನಿಂತವ್ ನಾನು ನೋಡ್ರಣ ಇಬ್ಬಿಬ್ಬರನ್ನ, ಆ ಇಬ್ಬಿಬ್ಬರನ್ನೆಲ್ಲ ಆಗ್ಬಿಡು, ಒಬ್ಬರನ್ನೇ ಮದುವೆ ಆಗು. ಆ ಸಿನಿಮಾನ ಹದಿನೈದನೇ ತಾರೀಕು ದಯವಿಟ್ಟು ಹೋಗಿ ನೋಡಿ. ಹಾಗೇನೆ ಎಲ್ಲರೂ ನಿಮ್ಮ ಎಲ್ಲ ಸ್ನೇಹಿತರಿಗೂ ಸಿನಿಮಾ ಕರ್ಕೊಂಡೋಗಿ ಸಿನಿಮಾನ ಗೆಲ್ಸಿ ಅಂತ ಕೇಳ್ಕೊಂತೀನಿ. Thank you, thank you so much.
ಬರಲ್ಲ ಮಾತಾಡಕ್ಕೆ ಅಂತ ಜೊತೆಗೆ ನಾಲ್ಕು ಡೈಲಾಗ್ ಹೇಳಿ ನಮ್ಮನ್ನ ರಂಜಿಸಿ ಹೋಗ್ತಾರಂತ Jaggappa ಅವ್ರಿಗೊಂದ್ಸಲ ಚಪ್ಪಾಳೆ.
Thank thank you thank
ಎಲ್ಲ ಎಕ್ಸ್ಪೀರಿಯನ್ಸ್ ಮಾತಾಡಿಸ್ತಾ ಇದೆ Jaggappa ಅವ್ರ ಎಕ್ಸ್ಪೀರಿಯನ್ಸ್ ಅಲ್ಲ.
ಏ ಏನಿಲ್ಲ ಮೇಡಮ್, ನಿಮ್ಮನ್ನು ನೋಡಿನೇ ಭಯ ಆಯಿತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. Thank you.
ಸು- ಸುಶ್ಮಿತ್
ಏನು ಮೇಡಮ್?
ನೋಡು, ಸುಳ್ಳು ಹೇಳ್ತಾ ಇದ್ದೀರಾ ಅಂತ ವಾಯ್ಸ್ ಬ್ರೇಕ್ ಆಗ್ತಾ ಇದೆ.
ಎಲ್ಲ ಸುಳ್ಳು ಹೇಳ್ತೆ ಇಲ್ಲ ಇಲ್ಲ, ಆ್ಯಕ್ಚುಲಿ ನೀವು ಚೆನ್ನಾಗಿದ್ದೀರಾ ಮೇಡಮ್.
ನಾನು ಸುಷ್ಮಿತ್ ಹಂಗೆ ಹೇಳ್ತೀನಿ.
ಸುಸ್ಮಿತ್ ಅವ್ರಿಗೆ ಹೇಳ್ತೀರಾ?
ಹೌದಾ?
ಅಲ್ಲ, ಅವ್ರಿಗೆ ಹೇಳಂಗಿದ್ರೆ ಮತ್ತೆ ನಿಮ್ಮನ್ನೇ ಯಾಕೆ ಮಾತಾಡಿಸ್ಬೇಕಿತ್ತು ಮೇಡಮ್? ಮದುವೆ ಆಗೋ ತನಕ ಎಲ್ಲರೂ ಮಾತಾಡಿಸ್ತಾ ಇದ್ರು, ಮದುವೆ ಆದ್ಮೇಲೆ ಯಾರೂ ಮಾತಾಡಿಸ್ತಾ ಇಲ್ಲ. ಆಯ್ತು ಮೇಡಮ್, thank you. ಈ ಹೆಣ್ಮ ಈ ಹೆಣ್ಮಕ್ಳೇ ಹಿಂಗೆ ಮನೆ ಹತ್ರ ಫಾಲೋ ಮಾಡಿದ್ರೆ ಬೈತಾರೆ, ಅದೇ ಇನ್ಸ್ಟಾಗ್ರಾಮಲ್ಲಿ ಮಾತ್ರ ಫಾಲೋ ಮಾಡಿ ಫಾಲೋ ಮಾಡಿ ಅಂತ ಹೇಳ್ತಾರೆ.
Thank you.
ಏನ್ ಜನನೇ ಏನೋ. ಹಾ,
Please follow, like and subscribe. Thank you.
O thank you.